ಕರಿತಂದೆ ಗೊತ್ತೇ?
ಯಾಕಣ್ಣ ನನ್ನನ್ನು ಯಾಕೆ ಇಲ್ಲಿಗೆ ಕರೆತಂದೆ?
ಹುಚ್ಚಿ, ಅಷ್ಟೊಂದು ಗಾಬರಿಯಾಗಬೇಡ. ನೀನು ಎಂದ್ ಹಿಂದೆಂದಿಯೂ ಕೂಡ ಕಂಡಿರದಂತಹ ಒಂದು ಸುಂದರವಾದ ಕನಸನ್ನು ತೋರಿಸುತ್ತೇನೆ. ಅದು ಹಗಲಿನಲ್ಲಿಯೇ ನಿನಗೆ ಕನಸನ್ನು ತೋರಿಸುತ್ತೇನೆ.
ಕನಸು? ಕನಸು?
ಹಾ, ಅದೇ ಕನಸಮ್ಮ. ನೀನು ಎಷ್ಟೋ ದಿವಸದಿಂದ ಕಂಡಿರುವ ನಿನ್ನ ಕನಸು ಇಂದು ನನಸಾಗುವ ಶುಭ ದಿನ.
ಅಣ್ಣ, ಈ ನಿನ್ನ ಮಾತುಗಳು ಖಂಡಿತವಾಗ್ಲೂ ನನಗೆ ಅರ್ಥವಾಗ್ತಾ ಇಲ್ಲ ಅಣ್ಣ.
ಜ್ಯೋತಿ, ಈ ಕರಿ ಹಾಡುವ ನಾಟಕ ಇನ್ನು ಕುಳಿತವರಿಗೆ ಯಾರಿಗೂ ಅರ್ಥವಾಗಿಲ್ಲ. ಇನ್ನು ನಿನಗೇಗಮ್ಮ ಅರ್ಥವಾಗಬೇಕು. ಹಾ, ಅದೆಲ್ಲ ಇರಲಿ, ಸ್ವಲ್ಪ ಕಣ್ಣು ಮುಚ್ಚಿಕೊ.
ಕಣ್ ಮುಚ್ಕೋಬೇಕಾ?
ಹಾ,
ಆಯ್ತು, ಕಣ್ಬಿಡ್ಲಾ?
ಇರಮ್ಮ, ಎಲ್ಲಿ ಕಣ್ಬಿಡು.
ಶೇಖರ್,
ಜ್ಯೋತಿ, ಅಳಬೇಡ ಜ್ಯೋತಿ, ಅಳಬೇಡ. ಈ ನಿನ್ನ ಕಣ್ಣಿಗೆ ಕಾಣ ಏನೆನ್ನುವುದು ನನಗೆ ಗೊತ್ತು ಜ್ಯೋತಿ, ನನಗೆ ಗೊತ್ತು ಜ್ಯೋತಿ. ಈ ನಿನ್ನ ಕಣ್ಣಿಗೆ ಕಾಣ ನಾನೇ ಜ್ಯೋತಿ, ನಾನೇ.
ಶೇಖರ್,
ಹೌದು ಜ್ಯೋತಿ, ಏನು ಅರಿಯದ ನಿನ್ನ ಮುಕ್ತ ಮನಸ್ಸಿನಲ್ಲಿ ನೂರಾರು ಆಸೆಗಳನ್ನು ತುಂಬಿ ಪ್ರೇಮದ ವಿಷ ಬೀಜವನ್ನು ಬಿತ್ತಿ ದುಷ್ಟ ಸಮಾಜದ ಎದುರು ಜಾತಂದ ದಾರಿಯಲ್ಲಿ ಕೈ ಬಿಟ್ಟು ಹೋದ ಕಟಕ ನಾನು, ಕಟಕ.
ದಯವಿಟ್ಟು ದಯವಿಟ್ಟು ಆ ರೀತಿ ಮಾತಾಡಬೇಡಿ. ನೀವು ನನ್ನ ಬಿಟ್ಟು ಹೋದ್ರು ಕೂಡ ಈ ನನ್ನ ಅಂತರಾತ್ಮ ಕೂಗಿ ಕೂಗಿ ಹೇಳ್ತಾ ಇತ್ತು, ನೀವು ಖಂಡಿತವಾಗ್ಲೂ ನನಗೆ ಮೋಸ ಮಾಡುವುದಿಲ್ಲ ಅಂತ.
ಜ್ಯೋತಿ, ಇನ್ನು ಮುಂದೆ ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುವುದಿಲ್ಲ ಜ್ಯೋತಿ, ಎಲ್ಲಿಗೆ ಹೋಗುವುದಿಲ್ಲ. ನೀನು ಜ್ಯೋತಿ ಅಲ್ಲ, ಹೆಸರಿಗೆ ತಕ್ಕಂತೆ ಭಾರತ ವೀರನಾರರಂತೆ ಗುರಿ ಸಾಚಿ ತನ್ನ ಪತಿಗೋಸ್ಕರ ಸಮಾಜವನ್ನು ಮರೆತು ಬಾಳಿದ ತ್ಯಾಗಿ ಜ್ಯೋತಿ. ಜ್ಯೋತಿ, ಈ ನಿನ್ನ ಪ್ರೀತಿಗೆ ನಾನು ಸೋತೆ ಜ್ಯೋತಿ, ಸೋತೆ. ಈ ನಮ್ಮ ಪ್ರೀತಿ ಕಾಣಿಕೆಯಾಗಿ ಕರಿಯನ ಸಮ್ಮುಖದಲ್ಲಿ ನಡೆದು ಹೋಗಲಿ ನಮ್ಮಿಬ್ಬರ ಮದುವೆ.
ಶೇಖರ್, ನನ್ನ ಸಮ್ಮುಖದಲ್ಲಿ ಬೇಡಪ್ಪ, ನನ್ನ ಸಮ್ಮುಖದಲ್ಲಿ ಬೇಡ.
ಯಾಕೆ?
ಮೊದಲೇ ನಾನು ಕಳ್ಳ, ನನ್ನ ಮಾತನ್ನ ಯಾರು ನಂಬುತ್ತಾರೆ? ನನ್ನ ಸಮ್ಮುಖದಲ್ಲಿ ಬೇಡ ಶೇಖರ್, ನನ್ನ ಸಮ್ಮುಖದಲ್ಲಿ ಬೇಡ.
ನಂಬಿದ ನಂಬನೆ, ಬಿಟ್ಟರ ಬಿಡಲಿ. ನಮ್ಮಿಬ್ಬರ ಪ್ರೇಮಕ್ಕೆ ಸಾಕ್ಷಿ ನೀನೊಬ್ಬನೇ.
Very good Shekhar, very good. ಮೆಚ್ಚಿದೆ ಈ ನಿನ್ನ ಮಾತಿಗೆ. ನೀನೆಂತಹ ಕರುಣಾಮಯಿ ಶೇಖರ್, ನೀನೇ ನಮ್ಮ ಪಾಲಿನ ದೇವರು.
ಕರಿಯ, ಏನಿದು ನಿನ್ನ ವಿಚಿತ್ರ ವರ್ತನೆ? ಯಾವಾಗ ನಗು ನಗುತ್ತಿರಬೇಕಾ ಎಂದು ನಿನ್ನ ಕಣ್ಣಲ್ಲಿ ಏಕೆ ಕಣ್ಣೀರು?
ಶೇಖರ್, ಇದು ಕಣ್ಣೀರಲ್ಲಪ್ಪ, ಆನಂದ ಬಾಷ್ಪ. ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದವಳನ್ನು ನೀನು ಹೆಂಡತಿಯನ್ನಾಗಿ ಮಾಡಿಕೊಂಡೆಯಲ್ಲ, ನೀನು ನಿಜವಾಗಿಯೂ ದೀನ ದಯಾಳು.
ಬಡವರ ಪಾಲಿನ ಭಾಗ್ಯವಂತನಪ್ಪ ನೀನು. ಶೇಖರ್, ಈ ಸುಸಂದರ್ಭದಲ್ಲಿ ಒಂದು ಮಾತನ್ನು ಹೇಳುತ್ತೇನೆ, ಕೇಳು.
ಹೇಳು ಕರಿಯ, ಏನದು?
ಅನಾಥಳೆಂದು ನಂಬಿರುವ ಈ ಸಮಾಜಕ್ಕೆ ಈ ಜ್ಯೋತಿ ಅನಾಥಳಲ್ಲ, ಇವಳಿಗೆ ಹೊಡ ಹುಟ್ಟಿದ ಅಣ್ಣನೆಂದು ನಾನು ಹೇಳ್ತೇನೆ. ಜ್ಯೋತಿ, ಇದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಅಣ್ಣ, ಮೊದಲ ಸಲ ನಿನ್ನ ಭೇಟಿಯಾಗಿ ಎಂದು ನಾನು ನಿನ್ನ ಅಣ್ಣ ಅಂತ ಕರೆದು, ನಿಜವಾಗ್ಲೂ ಅಂದಿನಿಂದ ನೀನೇ ನನ್ನ ಅಣ್ಣ. ನಿನ್ನಂಥ ಅಣ್ಣ ನನಗೆ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯವರವೇ ನನ್ನ.
ಸಾಕು ನಿಲ್ಲಿಸಿ ನೀವು ಅಣ್ಣ ತಮ್ಮಿರ ತಂಗಿರ ಮಧ್ಯೆ. ನಾನು ಹಿಂಗುತ್ತಿಂದ ಮಂಗನಾಗಬೇಕಂತೆ. ನಡೀರಿ ಕರಿಯ, ನಾವಿಂದು ಮನೆಗೆ ಹೋಗೋಣ, ನಡೀರಿ.
ಹಾ, ನೀವು ನಿಮ್ಮ ಮನೆಗೆ ಹೋಗೋದು ಬೇಡ, ನನ್ನ ತೋಟದ ಮನೆ ಕಡೆ ಹೋಗಿ.
ಯಾಕೆ?
ಅದನ್ನೆಲ್ಲ ಆಮೇಲೆ ಹೇಳುತ್ತೇನೆ, ನೀವೀಗ ನನ್ನ ತೋಟದ ಮನೆ ಕಡೆ ಹೋಗಿ.
ಆಯ್ತು ಕರಿಯ, ನಾವಿನ್ನು ಹೋಗಿ ಬರುತ್ತೇವೆ.
ಹೊರಟು.